ನಮಸ್ಕಾರ ಎಲ್ಲರಿಗೂ, welcome to our YouTube channel. ಇನ್ನುವರೆಗೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಸೈಡಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತಿನ ತರಗತಿಯೊಳಗೆ B A fifth semester two thousand twenty four twenty five the previous question paper ನೋಡೋಣ್ರಿ. Subject sociology, society and tribes, D S C ten paper. ಈ ಪೇಪರ್ನ ಬರ್ತಕ್ಕಂತಹ ಕೊನೆಯ ಎನ್ ಇ ಪಿ ಬ್ಯಾಚ್ ನೀವಾಗಿರ್ತೀರಾ. ಆಲ್ರೆಡಿ ನಿಮಗೆ ಕ್ವಶನ್ ಪೇಪರ್ ಪ್ಯಾಟರ್ನ ಹೆಂಗೈತೆ ಅಂತ ಪ್ರೀವಿಯಸ್ ಕ್ಲಾಸ್ ಒಳಗೆ ಹೇಳಿದೆನು. ಇನ್ನೊಂದ್ಸಲ ರಿಪೀಟ್ ಮಾಡ್ತೇನೆ. Part A, part B and part C ಇರ್ತೈತಿ. ಪಾರ್ಟ್ ಎ ಒಳಗೆ ಟೂ ಮಾರ್ಕ್ಸಿನ ಫೈವ್ ಕ್ವಶನ್ಸ್ ಆನ್ಸರ್ ಮಾಡಬೇಕು. ಪಾರ್ಟ್ ಬಿ ಒಳಗೆ ಫೈವ್ ಮಾರ್ಕ್ಸಿನ ಕ್ವಶನ್ಸ್ನ ಆನ್ಸರ್ ಮಾಡಬೇಕು, four questions. And part C ಒಳಗೆ ನೀವು ಟೆನ್ ಮಾರ್ಕ್ಸಿನ ಟೂ ಕ್ವಶನ್ಸ್ನ ಆನ್ಸರ್ ಮಾಡಬೇಕು. ಟೋಟಲ್ ಆಗಿ ಸಿಕ್ಸ್ಟೀನ್ ಮಾರ್ಕ್ಸ್ ಸಿಕ್ಸ್ಟಿ ಮಾರ್ಕ್ಸಿಗೆ ಇರ್ತೈತಿ ನಿಮಗೆ ಈ ಪ್ರಶ್ನೆ ಪತ್ರಿಕೆ. First part A ten marks carry ಮಾಡುತ್ತಾ, part B twenty marks carry ಮಾಡ್ತೈತಿ ಆ್ಯಂಡ್ ಪಾರ್ಟ್ ಸಿ ತರ್ಟಿ ಮಾರ್ಕ್ಸ್ನ ಕ್ಯಾರಿ ಮಾಡ್ತೈತಿ. Okay, important questions previous year question paper ನೋಡೋಣ್ರಿ. ಈ ಕ್ವಶನ್ ಪೇಪರ್ ರೆಫರ್ ಮಾಡೋದ್ರಿಂದ ಇದರಲ್ಲಿರೋ ಒಂದು ಎರಡರಿಂದ ಮೂರು ಪ್ರಶ್ನೆಗಳು ಕಡ್ಡಾಯವಾಗಿ ನಿಮಗೆ ರಿಪೀಟ್ ಆಗೇ ಆಗ್ತಾವೆ. ಸಿಮಿಲರ್ ಇರ್ತಾವೆ, ಸ್ವಲ್ಪ ಮಾಡಿಫೈ ಆಗಿ ನಿಮಗೆ ರಿಪೀಟ್ ಆದರೂ ಆಗ್ಬೋದು. ಪ್ರಶ್ನೆಗಳನ್ನ ನೋಡೋಣ್ರಿ. First question, state the etymology of the world word tribe. Tribe ಎಂಬ ಪದದ ಉತ್ಪತ್ತಿಯನ್ನು ತಿಳಿಸಿ. Two thousand twenty four question ಕೂಡ ಈ ಕ್ವಶನ್ ಫಸ್ಟ್ ಕ್ವಶನ್ ಇತ್ತು. ಈ ಸಲನೂ ಮತ್ತೆ ಈ ಕ್ವಶನ್ ರಿಪೀಟ್ ಆಗುವಂಥ ಚಾನ್ಸಸ್ ಐತಿ. Define define tribal community. ಆದಿವಾಸಿ ಸಮುದಾಯದ ವ್ಯಾಖ್ಯೆಯನ್ನು ನೀಡ್ರಿ. Next question, what is incest taboos? ಅಗಮ್ಯ ಗಮನ ನಿಷೇಧ ಎಂದರೇನು? Next question, what is detribalisation? ಆದಿವಾಸಿ ವಿಸಂಸ್ಕೃತೀಕರಣ ಎಂದರೇನು? Two thousand twenty four question ಒಳಗೆ ಈ ಪ್ರಶ್ನೆಯನ್ನು ಫೈವ್ ಮಾರ್ಕ್ಸಿಗೆ ಕೇಳಿದಾರು ಮತ್ತು ವಿಸಂಸ್ಕೃತೀಕರಣ ಲಕ್ಷಣಗಳನ್ನು ಟೆನ್ ಮಾರ್ಕ್ಸಿಗೆ ಕೇಳಿದಾರು. ಸೊ ಈ ಬಾರಿನೂ ಕೂಡ ನಿಮಗೆ ಈ ಪ್ರಶ್ನೆ ಟೂ ಮಾರ್ಕ್ಸಿಗೆ ಬರುತ್ತೆ. ಟೂ ಮಾರ್ಕ್ಸಿಗೆ ಬರಲಿಲ್ಲಪ್ಪ ಅಂತಂದ್ರೆ ಫಿಫ್ಟೀನ್ ಮಾರ್ಕ್ಸಿಗೆ ಕಂಪಲ್ಸರಿ ಈ ಪ್ರಶ್ನೆ ಬಂದೇ ಬರ್ತೈತಿ. ಈ ಕ್ವಶನ್ ಮಾತ್ರ ಫಿಕ್ಸ್ ನೋಡ್ರಿ. ಆದಿವಾಸಿ ವಿಸಂಸ್ಕೃತೀಕರಣ ಫೈವ್ ಮಾರ್ಕ್ಸ್, ಟೆನ್ ಮಾರ್ಕ್ಸ್ ಎಲ್ಲಾದರೂ ಕೂಡ ಈ ಪ್ರಶ್ನೆ ಫಿಕ್ಸ್ ಬಂದೇ ಬರ್ತೈತಿ ನಿಮಗೆ. ನೆಕ್ಸ್ಟ್ ಕ್ವಶನ್, ಸಮಗ್ರ ಅಧ್ಯಯನ ವಿಧಾನ ಎಂದರೇನು? What is case study method? ಸಮಗ್ರ ಅಧ್ಯಯನ ವಿಧಾನ ಎಂದರೇನು? ದತ್ತಾಂಶ ವಿಧಾನ ಅಂತ ಹೋದ್ಸಲ ಕೇಳಿದ್ರು, ಈ ಸಮಗ್ರ ಅಧ್ಯಯನ ವಿಧಾನ ಅಂತ ಕೇಳ್ಯಾರ. ಇನ್ನು ಬರ್ತಕ್ಕಂಥ ವಿಧಾನಗಳನ್ನ ಯಾವುದಾದ್ರೂ ಕೂಡ ಇಲ್ಲಿ ನಿಮ್ಗೆ ಟೂ ಮಾರ್ಕ್ಸಿಗೆ ಕೇಳ್ಬೋದು. Next question, what is sample survey? ಮಾದರಿ ಸಮೀಕ್ಷೆ ಎಂದರೇನು? ಇಲ್ಲಿ ನಿಮಗೆ ಸಮೀಕ್ಷೆ ಬದಲಾದರೂ ಕೇಳ್ಬೋದು, ಅಥವಾ ಕ್ಷೇತ್ರ ಕಾರ್ಯದ ಬಗ್ಗೆ ಕೇಳ್ಬೋದು, ಅಥವಾ ಕ್ಷೇತ್ರ ಕಾರ್ಯದ ವಿಧಾನಗಳಲ್ಲಿ ಯಾವುದಾದ್ರೂ ಒಂದು ವಿಧಾನವನ್ನು ಕೊಟ್ಟು ಅದರ ಬಗ್ಗೆ ವ್ಯಾಖ್ಯಾನ ನೀಡಿ ಅಂತ ಕೂಡ ಕೇಳ್ಬೋದು. ಅವುಗಳ ಸ್ವಲ್ಪ ಅವುಗಳ ಮೇಲೂ ಕೂಡ ಸ್ವಲ್ಪ ನಿಮ್ಮ ಗಮನ ಇರಲಿ. What is genealogy? Generation ವಂಶಾವಳಿ. ವಂಶಾವಳಿ ಶಾಸ್ತ್ರ ಎಂದರೇನು?
Question paper ಭಾಳ ಈಸಿ ಬರುತ್ತೆ ನಿಮಗೆ, ಯಾಕಂದ್ರೆ ಆಲ್ರೆಡಿ ಟೂ ಇಯರ್ಸ್ದವ್ರು ನೀವು ಎಕ್ಸಾಮ್ ಟೂ ಇಯರ್ದು ನಿಮಗೆ ಮಾಡಲ್ ಕ್ವಶನ್ ಪೇಪರ್ ಸಿಗ್ತೈತಿ. ಅದರೊಳಗಿನ ಎಲ್ಲ ಪ್ರಶ್ನೆಗಳನ್ನು ನೀವು ಪ್ರಿಪೇರ್ ಆದ್ರಪ್ಪ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಿಕ್ಸ್ಟಿಗೆ ಫಿಫ್ಟಿವರೆಗೂ ಅಂತೂ ಆರಾಮ್ ರೀಚ್ ಆಗ್ ಆಗ್ಬೋದು. ನೆಕ್ಸ್ಟ್ ಪಾರ್ಟ್ ಬಿ ಒಳಗೆ ನೋಡ್ರಿ, ಫಸ್ಟ್ ಕ್ವಶನ್ ಇದು ಫೈವ್ ಮಾರ್ಕ್ಸಿಗೆ ಇರ್ತೈತಿ. Explain the concept of ex criminals tribes and denotified tribes. Ex criminals tribes ಮತ್ತು ಡಿನೋಟಿಫೈಡ್ ಟ್ರೈಬ್ಸ್ ಎಂಬ ಪರಿಕಲ್ಪನೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. Next question, explain the characteristic of clan. ಕುಲದ ಗುಣಲಕ್ಷಣಗಳನ್ನು ವಿವರಿಸಿರಿ. ಈ ಪ್ರಶ್ನೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಕ್ವಶನ್ ಪೇಪರ್ ಒಳಗೂ ಇತ್ತು, ಈ two thousand twenty four twenty five question paper ಒಳಗೂ ಐತಿ. ಈ ವರ್ಷ ಬರುವಂಥ ಪ್ರಶ್ನೆ ಪತ್ರಿಕೆಯೊಳಗೆ ಇದು ಹದಿನೈದು ಅಂಕ ಸಾರಿ ಹತ್ತು ಅಂಕಕ್ಕೆ ಬರುವಂಥ ಪ್ರಶ್ನೆ. ಕಡ್ಡಾಯವಾಗಿ ಹತ್ತು ಅಂಕಕ್ಕೆ ಇಲ್ಲ ಐದು ಅಂಕಕ್ಕೆ ಈ ಪ್ರಶ್ನೆ ಮತ್ತೆ ರಿಪೀಟ್ ಆಗುತ್ತೆ. Next question, discuss the differences between caste and tribe concept. ಜಾತಿ ಮತ್ತು ಬುಡಕಟ್ಟು ಪರಿಕಲ್ಪನೆಗಳ ನಡುವಿನ ವ್ಯತ್ಯಾಸವನ್ನು ಚರ್ಚಿಸಿರಿ. ನೋಡ್ರಿ, ಇಲ್ರಿ ಜಾತಿ ಮತ್ತು ಬುಡಕಟ್ಟು ಪರಿಕಲ್ಪನೆಗಳ ಪರಿಕಲ್ಪನೆಗಳ ನಡುವಿನ ವ್ಯತ್ಯಾಸ ಅಂತ ಕೇಳ್ಯಾರು. ಈ ಸಾರಿ ನಿಮಗೆ ಬುಡಕಟ್ಟು ಪರಿಕಲ್ಪನೆಯ ಕುರಿತು ಬರೆಯಿರಿ, ಚರ್ಚಿಸಿ ಅನ್ಬೋದು, ಅಥವಾ ಜಾತಿ ಪರಿಕಲ್ಪನೆಯ ಕುರಿತು ಬರೆಯಿರಿ ಅಂತ ಅನ್ಬೋದು, ಅಥವಾ ಒಂದನ್ನ ಕೇಳ್ಬೋದು, ಅಥವಾ ವ್ಯತ್ಯಾಸ ಕೇಳ್ಬೋದು, ಅಥವಾ ನೆಕ್ಸ್ಟ್ ನಿಮಗೆ ಸಾಮರಸ್ಯವನ್ನು ಬರೀರ್ಬೋದು. ವ್ಯತ್ಯಾಸ ಹೇಳ ಇದ್ರೊಳಗೆ ವ್ಯತ್ಯಾಸ ಕೇಳ್ಯಾರ, ಅದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಇರ್ತೈತಿ. ಆಮೇಲೆ ಈ ವರ್ಷ ನಿಮಗೆ ಸಾಮರಸ್ಯ ಕೇಳ್ಬೋದು, ಎರಡಕ್ಕೂ ಏನು ಹೊಂದಾಣಿಕೆ ಐತಿ ಅಂತ ಹೇಳಿ. ಈ ರೀತಿ ಪ್ರಶ್ನೆಗಳನ್ನ ಮಾಡಿಫೈ ಮಾಡುವಂಥ ಚಾನ್ಸಸ್ ಕೂಡ ಇರ್ತೈತಿ. ನೆಕ್ಸ್ಟ್ ಪ್ರಶ್ನೆ, what is detribalisation? Explain the causes of detribalisation. ನೋಡ್ರಿ, ವಿಸಂಸ್ಕೃತೀಕರಣ ಟೂ ಮಾರ್ಕ್ಸಿಗೂ ಬಂದಿತ್ತು, ಇಲ್ಲಿ ಫೈವ್ ಮಾರ್ಕ್ಸಿಗೂ ಕೇಳಿದಾರೆ ನೋಡ್ರಿ. ಈ ಪ್ರಶ್ನೆ ಅಂತ ಫಿಕ್ಸ್ ಬರೆದು ಇಟ್ಕೊಂಬೇಡ್ರಿ, ಇದ್ರ ಬಗ್ಗೆ ಪ್ರಶ್ನೆ ಕಡ್ಡಾಯವಾಗಿ ಬಂದೇ ಬರ್ತೈತಿ. ಆದಿವಾಸಿ ವಿಸಂಸ್ಕೃತೀಕರಣ ಎಂದರೇನು ಮತ್ತು ಭಾರತದ ಆದಿವಾಸಿ ವಿಸಂಸ್ಕೃತೀಕರಣಕ್ಕೆ ಕಾರಣಗಳನ್ನು ವಿವರಿಸಿ ಅಂತ ಕೇಳ್ಯಾರು. ಈ ಬಾರಿ ನಿಮಗೆ ವಿಸಂಸ್ಕೃತೀಕರಣದ ಲಕ್ಷಣಗಳನ್ನು ಕೇಳ್ಬೋದು. Discuss the role of field sources in collection of primary data. ಪ್ರಾಥಮಿಕ ಮಾಹಿತಿ ಸಂಗ್ರಹಣೆಯಲ್ಲಿ ಕ್ಷೇತ್ರ ಕಾರ್ಯದ ಪಾತ್ರವನ್ನು ವಿವರಿಸಿರಿ. ನೆಕ್ಸ್ಟ್ ಪ್ರಶ್ನೆ, explain the characteristics of case study method. ಸಮಗ್ರ ಅಧ್ಯಯನ ವಿಧಾನದ ಮುಖ್ಯ ಲಕ್ಷಣಗಳನ್ನು ವಿವರಿಸಿ. Next question C, part C ಒಳಗೆ ಟೆನ್ ಮಾರ್ಕ್ಸ್ ಕ್ವಶನ್ಸ್ ಇರ್ತಾರೆ ನಿಮಗಿಲ್ಲಿ. First question, discuss the characteristics of tribal community. ಆದಿವಾಸಿ ಸಮುದಾಯದ ಗುಣಲಕ್ಷಣಗಳು. ಇಲ್ಲಿ ಟೆನ್ ಮಾರ್ಕ್ಸಿಗೆ ಐತಿ, ಹೋದ ಸಲ ಕ್ವಶನ್ ಪೇಪರ್ ಒಳಗೆ ಫೈವ್ ಮಾರ್ಕ್ಸಿಗೆ ಇತ್ತು. ಸೊ ಈ ಸಲ ಕ್ವಶನ್ ಪೇಪರ್ ಒಳಗೆ ಕೂಡ ನಿಮಗೆ ಫೈವ್ ಅಥವಾ ಟೆನ್ ಮಾರ್ಕ್ಸಿಗೆ ಈ ಕ್ವಶನ್ ಕಡ್ಡಾಯವಾಗಿ ಇರ್ತೈತಿ. Next, explain the marital rules among the tribals. ಆದಿವಾಸಿಗಳಲ್ಲಿ ವಿವಾಹದ ನಿಯಮಗಳನ್ನು ಕುರಿತು ವಿವರಿಸಿರಿ. ವಿವಾಹ, ಆದಿವಾಸಿಗಳಲ್ಲಿ ವಿವಾಹವನ್ನು ಹೆಂಗೆ ಆಗ್ತಾರೋ, ಅವರ ಪದ್ಧತಿ ಹೆಂಗೈತಿ ಅನ್ನೋದ್ರ ಕುರಿತು ನೀವು ಇಲ್ಲಿ ಬರೀಬೇಕು. ಟೆನ್ ಮಾರ್ಕ್ಸಿಗೆ ಐತಿ. Next question, discuss the facing some problems of tribals. ಆದಿವಾಸಿಗಳು ಎದುರಿಸುತ್ತಿರುವ ಪ್ರಮುಖ ಸಮಸ್ಯೆಗಳನ್ನು ಚರ್ಚಿಸಿ. ಈ ಪ್ರಶ್ನೆ ಈ ಬಾರಿಯೂ ಕೂಡ ಖಂಡಿತವಾಗಿ ಬರ್ತೈತಿ, ಯಾಕಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ದಾಗೂ ಈ ಪ್ರಶ್ನೆ ಇತ್ತು. ಆದಿವಾಸಿಗಳ ಸಮಸ್ಯೆಗಳ ಕುರಿತು ಚರ್ಚಿಸಿರಿ ಅಂಥೇಳಿ, ಅಥವಾ ಆದಿವಾಸಿಗಳು ಎದುರಿಸ್ತಿ ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು ಅಂತ ಕೇಳ್ತಾರೋ, ಅಥವಾ ಆದಿವಾಸಿಗಳ ಆದಿವಾಸಿಗಳು ಮೇಲೆ ಬರಲಿಕ್ಕೆ ಅಂದರೆ ಅವರ ಆದಿವಾಸಿಗಳು ತಮ್ಮ ಜನಾಂಗ ಆಧುನೀಕರಣಕ್ಕೆ ಒಗ್ಗುವುದಕ್ಕೆ ಇರುವಂತಹ ಸಮಸ್ಯೆಗಳು ಯಾವುವು ಅಂತ ಕೂಡ ಕೇಳ್ಬೋದು. ಒಟ್ಟಾರೆಯಾಗಿ ಅವರ ಸಮಸ್ಯೆಯ ಬಗ್ಗೆ ನೀವು ಓದಿಬಿಟ್ರಪ್ಪ ಅಂತಂದ್ರೆ ಈ ಪ್ರಶ್ನೆಗೆ ನೀವು ಈಸಿಯಾಗಿ ಆನ್ಸರ್ ಮಾಡ್ಬೋದು. Next question, explain the importance of field work method. ಕ್ಷೇತ್ರ ಅಧ್ಯಯನ ವಿಭಾ ವಿಧಾನದ ಮಹತ್ವವನ್ನು ವಿವರಿಸಿರಿ. ಕ್ಷೇತ್ರ ಅಧ್ಯಯನ, ಕ್ಷೇತ್ರ ಕಾರ್ಯದ ಮಹತ್ವ ಏನೈತಿ, ಯಾವ ಕ್ಷೇತ್ರ ಕಾರ್ಯವನ್ನು ಮಾಡಬೇಕು, ಕ್ಷೇತ್ರ ಕಾರ್ಯವನ್ನು ಹೆಂಗೆ ಮಾಡಬೇಕು, ಒಂದು ವೇಳೆ ಕ್ಷೇತ್ರ ಕಾರ್ಯ ಮಾಡೋದಕ್ಕೂ ಅಥವಾ ಹಂಗೆ ನಾವು ಸಂಶೋಧನೆ ಮಾಡೋದಕ್ಕೂ ಏನು ವ್ಯತ್ಯಾಸ ಐತಿ, ಆಮೇಲೆ ಕ್ಷೇತ್ರ ಕಾರ್ಯ ಮಾಡೋದ್ರಿಂದ ನೀವು ಒಂದು ಅದೇ ಸ್ಥಳಕ್ಕೆ ಹೋಗಿ ಭೇಟಿ ನೀಡುವುದರಿಂದ ಅಲ್ಲಿ ಸತ್ಯನ, ಪೂರ್ಣ ಸತ್ಯನ, ಅಸತ್ಯನ, ಅಥವಾ ನಮಗೆ ಗೊತ್ತಿರುವ ಮಾಹಿತಿ ಸತ್ಯನೋ, ಅಥವಾ ಅಲ್ಲಿ ಹೋದ ಕ್ಷೇತ್ರ ಕಾರ್ಯದಲ್ಲಿ ತಿಳಿದಂತಹ ವಿಷಯ ಸತ್ಯನೋ, ಪ್ರತಿಯೊಂದರ ಪರಾಮರ್ಶತೆ ಅಲ್ಲಿ ಮುಖಾಮುಖಿ ಆಗ್ತೈತಿ. ಅದಕ್ಕೋಸ್ಕರ ಅದರ ಮಹತ್ವ ನಾವು ಸಂಶೋಧನೆ ಮಾಡುವುದರಲ್ಲಿ ಏನೈತಿ ಅನ್ನೋದರ ಕುರಿತು ನಾವಿಲ್ಲಿ ಉತ್ತರವನ್ನು ಬರೀಬೇಕಾಗೈತಿ. And last question, what is participatory observation method and explain the main principles of participatory method. ಸಹಭಾಗಿತ್ವ ಅವಲೋಕನ ವಿಧಾನ ಎಂದರೇನು? ಸಹಭಾಗಿತ್ವ ವಿಧಾನದ ಮುಖ್ಯ ತತ್ವಗಳನ್ನು ವಿವರಿಸಿರಿ. ಇಲ್ಲಿ ಸಹಭಾಗಿತ್ವ ಅವಲೋಕನ ಕೇಳಾರು, ಇದನ್ನು ಬಿಟ್ಟ ಇನ್ನು ಬೇರೆ ಬರ್ತಕ್ಕಂತಹ ವಿಧಾನಗಳನ್ನ ಕೇಳ್ಬೋದು ಅಥವಾ ಅದರ ತತ್ವಗಳನ್ನು ಕೇಳ್ಬೋದು, ಅಥವಾ ಇದೇ ಪ್ರಶ್ನೆನ ಮತ್ತೆ ನಿಮ್ಗೆ ಕೇಳ್ಬೋದು. ಯಾಕಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಒಳಗೆ ಬಂದಂಥ ಪ್ರಶ್ನೆಗಳು ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗೆ ಭಾಳ ರಿಪೀಟ್ ಆಗಿದಾವು, ಒಂದು ಎರಡು ಮೂರು ಕ್ವಶನ್ಸ್ ರಿಪೀಟ್ ಆಗಿದಾವು. ಸೊ ಇದ್ರಾಗ ಮತ್ತೆ ಹೊಸದಾಗಿ ಕೇಳಿದಂಥ ಪ್ರಶ್ನೆಗಳು ಈ ಬಾರಿ ರಿಪೀಟ್ ಆಗುವ ಸಾಧ್ಯತೆ ಇರ್ತಾವೆ. ಅದ್ರೊಳಗೆ ಈ ಪ್ರಶ್ನೆಯು ಕೂಡ ಬರ್ಬೋದು. ನೋಡಿ, ಟೂ ತೌಸಂಡ್ ಟ್ವೆಂಟಿ ಫೋರ್ ಇದ್ರೊಳಗೆ ಇದ್ದಂಥ ನಾಲ್ಕು ಪ್ರಶ್ನೆಗಳು ಇದ್ರೊಳಗೆ ಈಸಿಯಾಗಿ ಬಂದಾವ, ನಾಲ್ಕರಿಂದ ಐದು ಪ್ರಶ್ನೆಗಳು ಬಂದಾವ. ಹತ್ತು ಮಾರ್ಕ್ಸ್ ಆಗಿರ್ಬೋದು ಮತ್ತು ಟು ಒನ್ ಮಾರ್ಕ್ಸ್ ಆಗಿರ್ಬೋದು, ಫೈವ್ ಮಾರ್ಕ್ಸ್ ಕ್ವಶನ್ಸ್ ಒಳಗೆ. ಅದೇ ರೀತಿ ಈ ಬಾರಿ two thousand twenty four twenty five ಒಳಗಿನ ಕ್ವಶನ್ಸ್ ಪೇಪರ್ ಒಳಗೇನು ಮತ್ತೆ ನಾಲ್ಕು ಬೇರೆ ಬೇರೆ ಪ್ರಶ್ನೆಗಳು ನಿಮಗೆ ಬರ್ಬೋದು. ಅದಕ್ಕೋಸ್ಕರ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ರಿ, ನಿಮ್ಮ ಎಕ್ಸಾಮ ತುಂಬ ಚೆನ್ನಾಗಾಗ್ತೈತಿ. ಅದೇ ರೀತಿ ಎಕ್ಸಾಮ್ನ ತುಂಬ ಚೆನ್ನಾಗಿ ಬರೀರಿ. All the best. ಮತ್ತೆ ಯಾವುದಾದ್ರೂ ವಿಡಿಯೋ ಅಥವಾ ನಿಮಗೆ ಬೇರೆ ಯಾವುದಾದ್ರೂ ನೋಟ್ಸ್ ಬೇಕಾಗಿತ್ತಪ್ಪ ಅಂತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ, ಅದರ ತರಗತಿಯನ್ನು ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಮತ್ತೆ ಸಿಗೋಣ, ಧನ್ಯವಾದಗಳು.